ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕಠಿಣ ಪರಿಶ್ರಮ, ದೃಢ ನಿರ್ಧಾರ, ಆತ್ಮವಿಶ್ವಾಸ ಇದ್ದಲ್ಲಿ ಸಾಧನೆಯ ಹಾದಿ ಸುಲಭವಾಗುತ್ತದೆ ಎಂದು ಮೈಸೂರಿನ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಹೇಳಿದರು. ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದ ಸಹಯೋಗದಲ್ಲಿ ಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆದ Kakkada Namme ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಷ್ಟದ ಸಮಯವನ್ನು ಸವಾಲಾಗಿ ಸ್ವೀಕರಿಸಿ ಮುನ್ನಡೆದು ಉತ್ತುಂಗಕ್ಕೇರುವುದೇ ಸಾಧನೆ. ನನ್ನಿಂದ ಆಗದು ಎಂಬ ಮನೋಭಾವನೆಯಿಂದ ಹೊರಬಂದು ಗುರಿ ಸಾಧನೆಗಾಗಿ ಪರಿಶ್ರಮ ಪಟ್ಟರೆ ಎಲ್ಲವೂ ಸಾಧ್ಯವಾಗುತ್ತದೆ. ನಮ್ಮ ಬೆಳವಣಿಗೆಯ ಜೊತೆಗೆ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಹೋಗಬೇಕು. ಕೊಡವರು ತಮ್ಮ ಮೂಲವನ್ನು ಮರೆಯಬಾರದು ಎಂದರು.
ಇಂದಿಕ ನೂರಿಂಜ ನೂಟಿ ಇರುವದು ಟನ್ ನಂಗೆ ஒரு ತಿಂಗಕ್ಕೆ ಪ್ರೋಸೆಸ್ ಮಾಡುವ. ಸೊ ನಂಗೆ ಈ ಟ್ರೈಬಲ್ ಹನಿ ಕಲೆಕ್ಷನ್ ಅದು ಒಮ್ಮಕ್ಕೆ ಒರೇ ಮಿನಿಟ್ಲ್ ಆನಂತದ್ದಲ್ಲ. ನಾನೇ ಎಲ್ಲಕ್ಕೂ ಎಂತ ಅನ್ವಿ ಅಂಚಂಗಿ ಅದು ಪೊಮ್ಮಕ್ಕಿಡ ಕೂಟತ್ರ ಜನ ಇಕ ಇಲ್ಲಿ ಕೂಡ್ನಂಕ್ ಎಂತ ಅನಕ ಒಮ್ಮಕ್ಕೆ ನಂಗೆ ಓವರ್ ನೈಟ್ ಸಕ್ಸಸ್ ಎಂತ ಹೆಂಗೆ ಅಚೀವ್ ಮಾಡೋಕೆ ಪೋಚಿಂಗ್ ಅದು ಒಂದು ಅದು ಸಸ್ಟೈನ್ ಮಾಡೋ ಕೈಲ ನಂಗೆ ನಂಗೆ ಮೆಲ್ಲೆ ಸ್ಟಾರ್ಟ್ ಮಾಡಿತ್ತು ಸ್ಕೇಲ್ ಅಪ್ ಮಾಡಿ ಪೋಪಕಲೆ then you that business ಕೂಡ ஒரு ಸ್ಟೇಬಲ್ ಆಯ್ತಿಪ್ಪ. ಸೊ ನಾವು ಒಮ್ಮಕ್ಕೆ ನಂಗೆ ನೂರು ನೂಟಿ ಇರುವುದು ಟನ್ಗೆ ಎತ್ತಿತ್ತಿಲ್ಲ, ಐಂಬತ್ತು ಕೆ ಜಿ ಇಂಜ ಸ್ಟಾರ್ಟ್ ಆನದು ಇದು ಇಂದಿಕ್ಕ ಪದ್ನೆಟ್ಟನೇ ಕಾಲ ನಂಗಡ ನನ್ನ ಬರೀ ನಂಗಳ ತೇನಕ್ಕೆ ಗೊತ್ತುಳ್ಳ ಆಚೆಗೆ ನಂಗಡ ಬಾಸ್ಕೆಟ್ಲು ஒரு இருபத்தண்டு இருபತ್ಮೂರು ಹೆಲ್ತ್ ಅಂಡ್ ವೆಲ್ನೆಸ್ಗೆ ರಿಲೇಟೆಡ್ ಆಯ್ತುಂಡು. ನಂಗಡ ಒರೇ ಜ್ಞಾನ ಅಂಚಂಗಿ ನಂಗಡ ಕೊಡುವ ಜನ ಎಲ್ಲರೂ ನಂಗ ஒரு ಎಂಪವರ್ಡ್ ಆಯ್ತಿಪ್ಪಂಜ ನಂಗಡ ಜಾಗತ್ತು ಕೂಡ ಹೆಚ್ಚಕ್ಕೆ ನಂಗಕ್ಕೆ ರಾ ಮಟೀರಿಯಲ್ ಪ್ರೊಕ್ಯೂರ್ಮೆಂಟ್ ಇಲ್ಲಿಯೇ ಉಂಡು ಅಂಚಂಗಿ ಅಚ್ಚಕ ಪ್ರಾಡಕ್ಟ್ಸ್ಗೆ ಡೈವರ್ಸಿಫೈ ಆಲು ನಿನಾಂದು ನಾನು ಕವಿತಕ್ಕನ ಕಾಕಿ ತಿಂಜೋರ್ ಪ್ರೋಗ್ರಾಮ್ಗೆ ಇಂದ ಆ್ಯಕ್ಚುಲಿ ನಿಂಗಡ ಈ ಪ್ರೋಗ್ರಾಮ್ ಇಂಜಂಗ ಹಿಂಗೆ ಬಪ್ಪ ಕೈ ಬೈಂತ್ಲ ಆ್ಯಕ್ಚುಲಿ ஒரு நல்ல ಪ್ರೋಗ್ರಾಮ್ ನಂಗ ನಿನಾಂದ್ ಮಾಡಿ ತಿಂತು ಗೋಣಿಕೊಪ್ಪತ್ತು.
ಕಕ್ಕಡ ತಿಂಗತರ ನೈಪು ಪೈಪು ತೀನಿ ವಿಷಯದ ಕುರಿತು ಹಿರಿಯ ಸಾಹಿತಿ ಮೊಣ್ಣಂಡ ಶೋಭಾ ಸುಬ್ಬಯ್ಯ ವಿಚಾರ ಮಂಡಿಸಿದರು. ಹಿಂದಿನ ಕಾಲದಲ್ಲಿ ಭತ್ತದ ಕೃಷಿಯೇ ಪ್ರಮುಖ ಬೆಳೆಯಾಗಿತ್ತು. ಕೊರೆಯುವ ಚಳಿಯ ಜೊತೆಗೆ ಎಡೆಬಿಡದೆ ಸುರಿಯುವ ಮಳೆಯಲ್ಲಿ ಗದ್ದೆ ಕೆಲಸ ಪೂರ್ಣಗೊಳಿಸುವುದು ಸವಾಲಿನ ಕೆಲಸವಾಗಿತ್ತು. ಮಹಿಳೆಯರು ಮಳೆಗಾಲದ ರಜೆಯಲ್ಲಿ ಮನೆಯಲ್ಲಿರುತ್ತಿದ್ದ ಮಕ್ಕಳನ್ನು ನಿಭಾಯಿಸಿಕೊಂಡು ಮನೆ ಕೆಲಸ ಮಾಡುತ್ತಿದ್ರೆ, ಇತ್ತ ಪುರುಷರು ಬೆಳಗ್ಗಿನಿಂದ ಸಂಜೆವರೆಗೂ ಗದ್ದೆ ಕೆಲಸದಲ್ಲಿ ತೊಡಗಿಸಿಕೊಳ್ತಿದ್ರು. ಸಭೆ ಸಮಾರಂಭಗಳನ್ನು ನಡೆಸಲು ಸಮಯವಿಲ್ಲದ ಸ್ಥಿತಿಯಿತ್ತು. ಹೀಗಾಗಿ ಕಕ್ಕಡ ತಿಂಗಳಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆಯುತ್ತಿರಲಿಲ್ಲ. ಆದರೆ ಕಕ್ಕಡ ಅವಧಿ ಕೆಟ್ಟದೆಂಬ ತಪ್ಪು ತಿಳುವಳಿಕೆ ಹಲವರಲ್ಲಿದೆ. ಶುಭ ಕಾರ್ಯಗಳಿಗೆ ಕಕ್ಕಡ ಸೂಕ್ತ ಸಮಯವಲ್ಲ ಎಂಬುದು ಕೇವಲ ಮೂಢನಂಬಿಕೆ. ಕಕ್ಕಡ ಕೊಡವರ ಪೂಜ್ಯವಾದ ತಿಂಗಳು. ಭೂಮಿ ತಾಯಿಗೆ ನೀರುಣಿಸುವ ಸಮಯವಿದು. ಶುಭ ಸಮಾರಂಭ ನಡೆಸಲು ಯೋಗ್ಯವಾದ ತಿಂಗಳು ಎಂದು ಸ್ಪಷ್ಟಪಡಿಸಿದರು. ಅಡುಗೆಗೆ ಮಣ್ಣಿನ ಪಾತ್ರೆಗಳನ್ನು ಬಳಸುವುದು ಉತ್ತಮ. ವಿನಿಗರ್ ಬದಲು ಕಾಚಂಪುಳಿ ಉಪಯೋಗಿಸಬೇಕು. ತೋಟಗಳಲ್ಲಿ ಹಳೆ ಕಾಲದ ಮರಗಳನ್ನು ಬೆಳೆಸಬೇಕು. ಯುವ ಪೀಳಿಗೆ ಕೊಡಗಿನಲ್ಲೇ ನೆಲೆಸುವಂತಾಗಬೇಕು. ಕೊಡವಾಮೆಯ ಉಳಿವಿಗೆ ಎಲ್ಲರೂ ಪಣತೊಡಬೇಕೆಂದು ಶೋಭಾ ಸುಬ್ಬಯ್ಯ ಕರೆ ನೀಡಿದರು.
ಇಂತು ಹೊಸ್ಕೊಪ್ಪು ಬಿಡುಲ ಈ ಕೊಡಗು ನೊಂಡಿರು Kakkada ತಿಂಗತಲೆ ಪುನರ್ವಸು ಪುಷ್ಯ ಆಶ್ಲೇಷತ್ರ ಮಳೆನ ನಂಗ ಕಾಂಬ. ಇದು ಆಂಗ್ಲ ನಾಳುಪಟ್ಟಿ ಪ್ರಕಾರ ಜುಲೈ ಪದ್ನಾರು ತಾರೀಕಿಂಚಿ ಆಗಸ್ಟ್ ಪದಿನೇಳನೇ ತಾರೀಕು ಕೆತ್ತನ ಲೆಕ್ಕ. ಈ ತಿಂಗತ್ತು ಏರ ಮಳೆ. ಈ ಸಮಯದಲ್ಲಿ ಕೊಡಗರ ಎಲ್ಲಾ ಬರೀಲು ಮಳೆ ತೊರಂಜಂಡಿಪ್ಪ ಪಂಡು ಕೊಡಗರ ಜನ ಬೇಲುನ ನಂಬಿತೇ ಭಾವ ಇಂಚೆ ಬೇಲುಲು ನೀರಾಕತೆ ಒಬ್ಬ ಕೈಯುಲ ಕಾಲ ಇಡೀ ಎತ್ತಿನ ಚಾಕಿ ಚಾಕಿ ಪೈಯುನ ನೋಟಿ ನೋಟಿ ಬೇಲುನ ಕಾತಿತ್ತು ನಿಪ್ಪ ಕೊಡವಕ್ಕೆ ಕಕ್ಕಡ ஒரு ವಿಶೇಷತ್ರ ತಿಂಗ. ಬೇಲು ರೈತಾಪಿಯಕ್ಕೆ ஒரு ಏರ ಖುಷಿ. ಮನೆ ಏರಿ ಜರ್ದು ಪೋಪು, ಕೊಟ್ಟು ಬುಟ್ಟ ಬುದು ಪೋಪು, ಮನೆ ಮನೆಯ ಸೂರು ಪಿಲ್ಲೆ ಪಾರಿ ಪೋಪು. ಇದೆಲ್ಲ ಆಯಂಡೆ ಇಪ್ಪ. ಆಂಡ ಜೊತೆಗೆ ಮಕ್ಕ ಮರಿಯಕ್ಕೆ ಸ್ಕೂಲ್ ಇಪ್ಲ ಹಂಗ ಮನೇಲಿಪ್ಪ. ಅಕ್ಕ ಎಂದಪ್ಪ ಪೊಣ್ಣಾಳಕ್ಕೆ ಉഞ്ഞು ಉഞ്ഞು ಪಣಿ ಅಕ್ಕಣಿకి ಅಜ್ಜ ತಾಯಿ ಇಪ್ಪ ಮನೇಲಿ. ಹಂಗ ಅಲ್ಲಿ ಇದನ್ನ ಪಕ್ಕ ಒಲೆರ ಪಕ್ಕ ಅಳ್ತಂಡಿಪ್ಪ, ಕೆಮ್ಮಿಯಂಡಿಪ್ಪ. ಹಂಗ ಅಲ್ಲಿ ಕಾಪಿ ಗಪ್ಪ, ಹಿಂಗ ಹಿಂಗ ಇಲ್ಲಿ ತಿಂಬಕ್ಕ ಗಪ್ಪ. ಅಕ್ಕಣ ಅಲ್ಲಿ ಪೂಂಜೆ ಅಲ್ಲಿ ಬರೀಲೆ ಉರುಟಿ ಕಳ್ಚಂಡಿಪ್ಪ. ಆ ಪೂಂಜೆ ಪಾಲ್ತಾ ಪಾಲ್ತಾ ಮಿಯಾವ್ ಮಿಯಾವ್ ನಿಂಡಿಪ್ಪ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ, ಕಕ್ಕಡ ತಿಂಗಳಲ್ಲಿ ಮದ್ದು ಸೊಪ್ಪಿನಿಂದ ತಯಾರಿಸುವ ಖಾದ್ಯಗಳು ಆರೋಗ್ಯಕರವಾಗಿರುತ್ತದೆ ಎಂದರು. ಯಾವುದೇ ಅಡಚಣೆ ಇಲ್ಲದೆ ಮುಂದಿನ ದಿನಗಳಲ್ಲಿ ಅಕಾಡೆಮಿ ವತಿಯಿಂದ ಉತ್ತಮ ಕಾರ್ಯಕ್ರಮಗಳು ಮೂಡಿಬರಲಿ ಎಂದು ಆಶಿಸಿದರು.
ಜನಕ್ಕೆ ನಲ್ಲದನ್ನು ಅನ್ನೋದನ್ನ ಕರೆದವರ ಅಭಿಪ್ರಾಯ. ಅಂಚಕ್ಕೆ ನಂಗಡ ಈ ಒಂದು ಕಕ್ಕಡ ಪದ್ನೆಟ್ಟು ಈ ನಮ್ಮಿನ ಮುಖಾಂತರ ಅದರ ನಂಗಳಲ್ಲಿ ಮೊದಲ ಎಂತ ಉಂಟು ಅದರ ತಿಮ್ಮತ್ತವರು ವಯಸ್ಸತ್ರ ಮಾಡಿದ ತಿಮ್ಮತ್ತವರು ಕಾರ್ಯಕ್ರಮ ಇದು. ಅದೇ ಶಕ್ತಿಗೆ ನಂಗಡ ಆರೋಗ್ಯಕ್ಕೆ ನಲ್ಲದಪ್ಪತ್ತವರು ಈ ಮದ್ದು ಅಂಡಿಟ್ಟು ನಂಗೆ ಪಳೆಯಂಗೆ ನಂಗೆ ಪದ್ದೆಂಟು ದಿವಸ ಪದ್ದೆಂಟು ಮದ್ದು ಕುಡಿತು ಆ ಮದ್ದ ಅಪ್ಪ ತೊಪ್ಪು ಮದ್ದು ಕೊಡು ತೊಪ್ಪು ಅಡಿಟ್ಟು ಆ ತೊಪ್ಪುಂಚಿನಾಗ ಆ ಮದ್ದರ ಕೂಳ ಮಾಡಿತ್ತು. ಇದು ನಂಗೆ ಮೊದಲ ತಿದ್ದಿತ್ತು. ಈ ಅಕಾಡೆಮಿ ಮಿಂಜಕ್ಕೆ ಎಲ್ಲ ಕಾರ್ಬಾರ ಎಂಗಡ ಅಧಿಕಾರ ಅವಧಿಯಲ್ಲಿ ಮಿಂಜಕ್ಕೆ ಮುದ್ರಾಯ್ತೇ ಪೋಡು ಎಂಗಕ್ಕೆ ಅಲ್ಲಿ ಎಲ್ಲಿಯೂ ಅರ್ಚನೆ ಇದು ಹಾಕಂತ ನಾನು ಕಾವೇರಿ ಕಿತ್ತಪ್ಪನ ವಿಜಯಸರನ.
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೊಡವ ಜನಾಂಗ ಸಣ್ಣದಾದರೂ ದೇಶದ ಉದ್ದಗಲಕ್ಕೂ ಹೆಸರುವಾಸಿಯಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಕೊಡವರು ಸಾಧನೆ ಮಾಡ್ತಿದ್ದಾರೆ. ಕೊಡವರಿಗೆ ಐನ್ಮನೆ, ಮುಂದುಮನೆ, ಕೈಮಡ ಇವೆಲ್ಲ ಬಹಳ ಮುಖ್ಯವಾಗಿರುತ್ತದೆ. ಆದರೆ ಇತ್ತೀಚೆಗೆ ಹಿಂದಿನ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋಗುವವರೇ ಇಲ್ಲದಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ ಮಹೇಶ್ ನಾಚಯ್ಯ, ಜಿಲ್ಲೆಯಲ್ಲಿ ಕಕ್ಕಡ ಆಚರಣೆಯನ್ನು ಹಬ್ಬದಂತೆ ಸಂಭ್ರಮಿಸುತ್ತಿರುವುದು ಸಂತಸದ ವಿಚಾರ ಎಂದರು.
ಮೂಢನಂಬಿಕೆಲಾಡು ವಾರ ಜನಕ್ಕೆ ಧ್ಯಾನ ಮಾಡೋಕ್ಕಾಗ ಅದು ಹಿಂಗ ಪೇರ್ತ ಚಾಯ್ತ ಉದಾಹರಣೆ ಅಣ್ಚಿ ಎನ್ನಗಣ್ಚಂಗಿ ಕಕ್ಕಡ ಅಣ್ಚಂಗಿ ಒಲೆಗೆ ಬುದ್ಧ ಪೋನ ಕುഞ്ഞಿನೂ ಒಡ್ಪೋಕೆ ನೇರ ಇಲ್ಲ ಅನ್ನೋಂಥ ஒரு ಕಾಲಾವಸ್ಥೆ ಅಂದ ಕಾಲ ತಿಂಜತ್ತು. ಈ ಪೋಲೆ ಇಂಜಾನಗುಂಡು ನಂಗಕ್ಕೆ ಬೋರೆ ಬೋರೆ ಜಾಗತ್ತು ನಡ್ಪಂತ ನಲ್ಲಾಂಗು ತೀಯಾಂಗು ಎತ್ತಿಯೋ ಕೈಯೋ ಇಂಜಿಲೆ ಎಣ್ಚಂಗಿ ಎಲ್ಲ ಬೇಲ್ರ ಬರಿಯೇ ಬುದ್ಧ ಪೋಪ ಇಂತ ಅಂದ ಕಾಲತ್ತು. ಪೊಮ್ಮಕ್ಕಡ ಗೋಳಂತೂ ಅನ್ನೋದೇ ಬಾಂಡ. ಪೊಮ್ಮಕ್ಕಕ್ಕೆ ಇಲ್ಲಿ ಎಲ್ಲ ಅಡಿಗೆ ಅದು ಇದು ಆಯ್ತು, ಪುನಃ ಯಾಕಕ್ಕೆ ಪೋಂಡು ಪುನಃ ಅಲ್ಲಿಂದ ಬಂತೇತು ಹೆಚ್ಚ ನೇರಕ್ಕೆ ಆರೇಳು ಗಂಟೆಗೆ ಪುನಃ ಇಲ್ಲಿ ಪುನಃ ಬೈಟೆಗೊಳ್ಳೋದು ಮಾಡುಂಡು ರೆಡಿ ಮಾಡುಂಡು. ಈ ಥರ ಬದುಕನ ನಂಗ ನಡ್ಕೊಂಡು ಬಂದಂತ ಜನಾಂಗ ಕೊಡವ. ಇಂದು ಬೊರೆ ಬೋರೆ ಕೋವುಲು ನಂಗಡ ಪೆದ ಮಿಂಜಲು ಉಳ್ಳೋದು ನೆರಾಯ್ತು.
ಕಕ್ಕಡ ತಿನಿಸುಗಳ ಪ್ರದರ್ಶನ ಮತ್ತು ಪೈಪೋಟಿಯನ್ನು ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಉದ್ಘಾಟಿಸಿದರು. ತಾತೆ ತೊಪ್ಪು ಪಲ್ಯ, ಚಕ್ಕೆರ ಕುವಲೆ ಪುಟ್ಟು, ಚಕ್ಕೆ ಕುರುಪಜ್ಜಿ, ನಾಡು ಕೋಳಿ ಕರಿ, ಪಂದಿಕರಿ, ನಂಡು ಕರಿ, ಬೈಂಬಳೆ ಕರಿ, ಕಾಡು ಮಾಂಗೆ ಕರಿ, ಬಾಳೆನೂರ್ಕ್ ಹಾಗೂ ಕಕ್ಕಡ ತಿಂಗಳ ವಿಶೇಷ ಖಾದ್ಯಗಳ ಸ್ಪರ್ಧೆ ಹಾಗೂ ಪ್ರದರ್ಶನ ನಡೆಯಿತು. ಅಕಾಡೆಮಿ ಪ್ರಕಟಿತ ಪುಸ್ತಕದ ಪ್ರದರ್ಶನ, ಮಾರಾಟ, ಮಹಿಳೆಯರ ಅಂಗಡಿ ಮಳಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ, ಅಕಾಡೆಮಿ ರಿಜಿಸ್ಟ್ರಾರ್ ಅಜ್ಜಿಕುಟ್ಟಿರ ಗಿರೀಶ್, ಅಕಾಡೆಮಿ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.